kotigobba three ಚಿತ್ರದ ಸುದೀಪ್ ಸಂಭಾವನೆ ಕೇಳಿದ್ರೆ ಶಾಕ್ ಆಗ್ತೀರಾ? ಎಸ್, ಹೌದು. ಅಭಿಮಾನಿಗಳಿಂದ ಅಭಿನಯ ಚಕ್ರವರ್ತಿ ಅಂತಲೇ ಕರೆಸಿಕೊಳ್ಳುವ kiccha sudeep ಇವತ್ತು ಕನ್ನಡದ ಗಡಿ ದಾಟಿ ಬಾಲಿವುಡ್ ಜೊತೆಗೆ ತೆಲುಗು, ತಮಿಳಿನಲ್ಲೂ ಬಹುಬೇಡಿಕೆಯ ನಟ. ಕನ್ನಡದಲ್ಲಿ ಈ ವರ್ಷ ಅವರು ದಾಖಲೆ ಸಂಭಾವನೆಯ ನಟ ಅಂತ ಕರೆಸಿಕೊಳ್ಳುವ ದಿನ ಬಹಳ ದೂರವಿಲ್ಲ. ಸೂರಪ್ಪ ಬಾಬು ನಿರ್ಮಾಣದಲ್ಲಿ ಬರುತ್ತಿರುವ kotigobba 3 ಚಿತ್ರಕ್ಕೆ ಸುದೀಪ್ ಸಂಭಾವನೆ ಕೇಳಿದರೆ ನೀವು ನಿಜಕ್ಕೂ ಶಾಕ್ ಆಗುವುದು ಗ್ಯಾರಂಟಿ. ಇದಕ್ಕೆಲ್ಲ ಕಾರಣ ಮುಖ್ಯವಾಗಿ ನಟನೆಯಲ್ಲಿ ಅವರಿಗಿರುವ ಶ್ರದ್ಧೆ, ಕಾಳಜಿ, ಪ್ರೀತಿ. ಗಾಂಧಿನಗರಕ್ಕೆ ಯಾವುದೇ ಹಿನ್ನೆಲೆ ಇಲ್ಲದೆ ಬಂದವರು ನಮ್ಮ ಅಭಿನಯ ಚಕ್ರವರ್ತಿ kiccha sudeep. ನಾಯಕ ನಟ ಎನಿಸಿಕೊಳ್ಳುವ ಮುನ್ನ ಸಾಕಷ್ಟು ಅವಮಾನ ಅನುಭವಿಸಿದ್ದಾರೆ. ಆ ನಂತರವೇ ಅವರಿಗೆ ಸನ್ಮಾನ, ಪುರಸ್ಕಾರ, ಯಶಸ್ಸುಗಳು ಸಿಕ್ಕಿವೆ. ಈಗ kiccha sudeep ಪಡೆಯುತ್ತಿರುವ ಸಂಭಾವನೆ ಎಷ್ಟು ಅಂದರೆ ಬರೋಬ್ಬರಿ ಎಂಟು ಕೋಟಿ ಎನ್ನುವ ಸುದ್ದಿ ಎಲ್ಲೆಡೆ ಹರಿದಾಡುತ್ತಿದೆಯಾದರೂ ಅದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಅಂದುಕೊಂಡಂತೆ ಎಲ್ಲ ಆದರೆ ಸೂರಪ್ಪ ಬಾಬು ನಿರ್ಮಾಣದಲ್ಲಿ ಬರುತ್ತಿರುವ kotigobba 3 ಚಿತ್ರಕ್ಕೆ ಸುದೀಪ್ ಅತಿ ಹೆಚ್ಚು ಸಂಭಾವನೆ ಪಡೆಯಲಿದ್ದಾರೆ ಹಾಗೂ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ ಮೊದಲಿಗರಾಗಲಿದ್ದಾರೆ. ಇಷ್ಟು ಎತ್ತರಕ್ಕೆ ಬೆಳೆದ ನಟನಿಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವ ಕೆಲಸ ಅಭಿಮಾನಿಗಳಿಂದಾಗಲಿ ಎಂದು ಹಾರೈಸುತ್ತಾ ನಮ್ಮ ಸಿನಿಮಾ ಟಾಕ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ.